ನಾನು ಪ್ರಶ್ನೆಗಳು ಕೇಳ್ತೀನಿ. ಈಗ ನೀವು darshan ಅವರು ತುಂಬಾ ಒಳ್ಳೆಯವರು, ಕೋರ್ಟು ಕೋರ್ಟಲ್ಲಿದೆ ಪ್ರಕರಣ ಏನಾಗುತ್ತೋ ನೋಡೋಣ ಅಂತ ಹೇಳ್ತಿದ್ರೆ ವೆಲ್ ಅಂಡ್ ಫೈನ್ ಸರ್. ತುಂಬಾ ಒಳ್ಳೆಯವರು ಅನ್ನೋದಕ್ಕೆ ಒಂದಷ್ಟು ನಾಲ್ಕು ಪ್ರಶ್ನೆಗಳು ಕೇಳ್ತೀನಿ.
ಹೊರಗೆ ಬರಬಾರ್ದು ಅಂತ ಯಾರು ರಾಜಕಾರಣಿಗಳು.
ಹೌದು ಸರ್, darshan ಅವರು ತುಂಬಾ ಒಳ್ಳೆಯವರು. ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರನ್ನ ಅವರ ಅಭಿಮಾನಿಗಳೇ ತುಂಬಾ ಹೀನಾಯವಾಗಿ ಟ್ರೋಲ್ ಮಾಡಿದಾಗ, ಕೆಟ್ಟ ಕೆಟ್ಟದಾಗಿ ಟ್ರೋಲ್ ಮಾಡಿದಾಗ ಇದೇ darshan ಅವರು ಒಂದು ಕರೆ ಕೊಡ್ಬೋದಿತ್ತು, ಇದನ್ನ ಇಲ್ಲಿಗೆ ಸ್ಟಾಪ್ ಮಾಡಿ ಅಂತ ಹೇಳಿಲ್ಲ. ಅದಕ್ಕೆ ಅವ್ರು ತುಂಬಾ ಒಳ್ಳೆಯವರು ಅಂತ ಹೇಳ್ತಾ ಇದ್ದೀರಾ.
ಇಲ್ಲ, ಅದಕ್ಕೆ ಅದಕ್ಕೆ ಹ್ಞೂ
ಎರಡನೇದು ಕೇಳ್ತೀನಿ ಕೇಳ್ತೀನಿ ಒಂದು ಎರಡನೇದು, ನಲವತ್ತು ವರ್ಷ ಚಿತ್ರರಂಗದ ಸೇವೆ ಮಾಡಿರ್ತಕ್ಕಂಥ ಜಗ್ಗೇಶ್ ಅವ್ರಿಗೆ ಸಿನಿಮಾ ಶೂಟಿಂಗ್ ಸೆಟ್ಗೆ ನುಗ್ಬಿಟ್ಟು ಅವ್ರಿಗೆ ಧಮಕಿ ಹಾಕ್ತಾರೆ ಫ್ಯಾನ್ಸು ಅಂತ. ಅಯ್ಯಪ್ಪ ಅವರು ಒಂದು ಇನ್ಸ್ಟಾ ಲೈವ್ ಬಂದು ತಮ್ಮ ಅಳಲನ್ನ ತೋಡ್ಕೊಂತಾರೆ. ಇಂಥ ಒಬ್ಬ ಹಿರಿಯ ನಟನಿಗೆ ಆಗ್ಬೇಕಾಗಿರೋದೇ ಇದು ಅಂತಕ್ಕಂಥದ್ದು ನೋವನ್ನ ಹೊರಗಡೆ ಹಾಕೊಂತಾರೆ. ಅದಕ್ಕೆ ನೀವು ಹೇಳ್ತಾ ಇದ್ರೆ ಅವ್ರು ಒಳ್ಳೆಯವರು ಅಂತ.
ಅಲ್ಲ ಅಲ್ಲ, ಎಲ್ಲಿ ನೀವು ಹೇಳ್ತೀರಿ, ನಾನು ಹೇಳ್ತಾ, ನೀವು ಹೇಳಿದ್ರೆ ನಾನು ಅದಕ್ಕೆ ಉತ್ತರ ಕೊಡ್ತೀನಿ ಸ.
ನೀವು ಫ್ಯಾಕ್ಟ್ಸ್ ಇಟ್ಕೊಂಡು ಮಾತಾಡಿ ಅಂದ್ರಲ್ಲ, ಅದಕ್ಕೆ ನಾವು ಕೇಳ್ತಾ ಇದೀವಿ.
ಇಲ್ಲ, ನಾನು ಅದಕ್ಕೆ ಉತ್ತರ ಕೊಡ್ತೀನಿ. ಇಲ್ಲ ಇಲ್ಲ, ಇವತ್ತು Puneeth Rajkumar is one of the best.
ಆಯ್ತು, ಹೇಳಿ ಹೇಳಿ.
ಅವ್ರ ಫ್ಯಾಮಿಲಿ ಬಗ್ಗೆ ಮಾತಾಡೋ ಅರ್ಹತೆ ನನಗೆಲ್ಲ ಯಾರಿಗೂ ಇಲ್ಲ. ಇದೇ darshan ಅವರು ಪುನೀತ್ ರಾಜ್ಕುಮಾರ್ ಬಗ್ಗೆ ಅಪಾರ, ಅವ್ರ ಮನೆ ಆಗಲಿ ಅವ್ರ ಬಗ್ಗೆ ಆಗಲಿ ಅವ್ರ ಕಾರ್ಯ ನನ್ನ ಹತ್ರ ಇದೆ ಅಂತ ಹೇಳಿದ್ರೆ ಅವ್ರ ಬಗ್ಗೆ ಮಾತಾಡೋ ಯೋಗ್ಯತೆ ಅಂತ darshan ಹೇಳಿದ್ದಾರೆ, darshan ಹೇಳಿದ್ದಾರೆ. ಯಾಕೆಂದರೆ ನನಗೇನು darshan ಚಿಕ್ಕಪ್ಪ ಅಲ್ಲ, ನಂಗೆ ಯಾರು ಚಿಕ್ಕಪ್ಪ ಅಲ್ಲ, ನಾನು ಬಿಸ್ನೆಸ್ ಮ್ಯಾನ್ ಸರ್, ನಾನು ವ್ಯಾಪಾರಸ್ಥ. ಇವತ್ತು ಇರಿ ಇರಿ ಒಂದು ನಿಮಿಷ.
ಎಲ್ಲಿ ಹೇಳಿದ್ದಾರೆ ಸರ್ ಅವರು ಅವ್ರ ಬಗ್ಗೆ ಮಾತಾಡೋಷ್ಟಿಲ್ಲ ಅಂತ ಎಲ್ಲಿ ಹೇಳಿದ್ದಾರೆ?
ಹಾಂ, ಎಷ್ಟು ಸತ್ ಮಾಧ್ಯಮದಲ್ಲಿ ಸರ್, ಸ್ಟೇಜ್ ಮೇಲೆ ಹೇಳಿ ಸರ್.
ಅದೇ ಮಾಧ್ಯಮದಲ್ಲೇ ಅದೇ ಮಾಧ್ಯಮದಲ್ಲಿ ಇದೇ darshan ಅವರು ಪುನೀತ್ ಅವ್ರ ಹತ್ರನೂ ಲ್ಯಾಂಬರ್ಗಿನಿ ಇದೆ, ನನ್ನ ಹತ್ರನೂ ಲ್ಯಾಂಬರ್ಗಿನಿ ಇದೆ ಏನ್ರಿ ಅಂತ ಕೇಳ್ತಾರೆ.
ಒಂದು ನಿಮಿಷ, ಒಂದು ನಿಮಿಷ ಸರಿ, ಅದ ಅದಕ್ಕೆ ಅದಕ್ಕೆ ಅದಾದ್ಮೇಲೆ ಅದು ಇರಿ, ಅದು ಇರಿ ಒಂದು ನಿಮಿಷ. ಅದೇ ಲ್ಯಾಂಬರ್ಗಿನಿ ಅಂತ ಹೇಳಿದ್ದಾರೆ, ಅವ್ರ ಮನೆ ಧೂಳಿಗೂ ಸಮಾನ, ಅವ್ರ ವ್ಯಾಲ್ಯೂ ಇಲ್ಲ ನಾನು ಅಂತ ಅದು ಹೇಳಿದ್ದಾರೆ. ಆಮೇಲೆ ಇವತ್ತು ಅವ್ರು ಅಂತಾರೆ ಯಾರು ಏನು ಅಶ್ವಿನಿ ಮೇಡಮ್, ಅಶ್ವಿನಿ ಮೇಡಮ್ ಇವತ್ತು ಆ ಸ್ಥಾನದಲ್ಲಿದ್ದಾರೆ. ಅವರೊಂದೇ ಮಾತಾಡಿದ್ರು, ಸಾವಿರ ಸ ಜನ ನಾಯಿಗಳು ಬೊಗಳ್ತಾ ಅಂತ ಉತ್ತರ ಕೊಡಲ್ಲ. ಗ್ರೇಟ್, ಅಶ್ವಿನಿ ಮೇಡಮ್ ಸ್ಟ್ಯಾಂಡರ್ಡ್ ಅದು. ಜಗ್ಗೇಶ್ವರ ವಿಷಯದಲ್ಲಿ ತುಂಬ ತಪ್ಪು ಮಾಡೋರು ಅಭಿಮಾನಿಗಳು ಉಗಿದವರೇ ಮಾ. ಆಮೇಲೆ ಕೆಲವು ವಿಷಯದಲ್ಲಿ ಕಲಾವಿದರುಗಳು, ಸರ್ ನಾವು ವಿಷ್ಣುವರ್ಧನ್ ಫ್ಯಾನು, ವಿಷ್ಣುವರ್ಧನ್ ಅಭಿಮಾನಿಗಳು ಕೆಲವು ಮಾಡಿದಾಗ ತುಂಬ ಸಹಾಯ ಮಾಡಿದಾಗ ಸಹಾಯ ಹೇಳ್ತೀವಿ, ಈ ಥರ ಮಾಡಬೇಡಿ ಮಾಡಬೇಡಿ ಅಂತೀವಿ. ಅದನ್ನು ಒಂದು ಕ ನಾಯಕರ ಕಿವಿಗೆ ಹೋದಾಗ ಅವ್ರು ಹೇಳಬೇಕು, ಹೇಳಿಲ್ಲ ಅಂತ ನಾವು ಹೇಳೋಕ್ಕಾಗಲ್ಲ. ಇನ್ನು ಮುಂದೆ ತಿಳ್ಕ ನೋಡಿ ಸರ್, ಮನುಷ್ಯ ತಪ್ಪು ಮಾಡಿಲ್ಲ ಅಂತ ಹೇಳಿಲ್ಲ, ತಪ್ಪು ಮಾಡೋದು ತಪ್ಪು ಮಾಡಿ ತಿಳ್ಕೊಂಡಾಗ ಅವ್ರು ಈಗ ಇದ ಇದಾಗಿರ್ತಲ್ವ, ಅವರು ಈಗ ಈ ಕೂತ್ಕೊಂಡು ಯೋಚನೆ ಮಾಡಿರ್ತಾರಲ್ಲ ಜೀವನದಲ್ಲಿ, ಆಮೇಲೆ ತಪ್ಪು ಮಾಡದೆ ಮಾಡ್ಕೊಂಡು ಹೋಗ್ತಾ ಅಂತ ಹೇಳೋದಲ್ಲ. ಅದರಿಂದ ತಪ್ಪನ್ನ ಸರಿಪಡಿಸ್ಕೋ ಧರ್ಮ ಅದು. ನಾನು ಅಂತಲ್ಲ, ಯಾರೇ ಮಾಡೋದು ತಪ್ಪನ್ನ. ಸರ್ ಇವತ್ತು ರೇಣುಕಾ ಸ್ವಾಮಿ ಸತ್ ನಾವು ಕೊಡೋಕ್ಕಾಗಲ್ವೇ? ದುಡ್ಡು ಕೊಡ್ಬೋದು, ಏನು ಕೊಡೋದು, ಬೇರೆ ಏನು ಕೊಡೋಕ್ಕಾಗಲ್ವೇ? ಅದರಿಂದ ಇದು ಆಗಬಾರ್ದಾಯ್ತು ಆಗುತ್ತೆ. ಉದ್ಯಮದಲ್ಲಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀವಿ. ನಾನು ಇಲ್ಲಿ ಯಾರು ಸರ್, ನಂಗೆ ನಾಳೆ darshan ಬಂದು ಸಿನಿಮಾ ಮಾಡ್ತಾರೆ, ನಂಗೆ ಇವ್ರು ಬಂದು ಸಿನಿಮಾ ಮಾಡ್ತಾರೆ, ಅವೆಲ್ಲ ಇಲ್ಲ. ನಾನು ಕಾಸು ಕೊಟ್ಟರೆ k manju ಕರೀತಾರೆ ಸರ್, ಕಾಸಿಲ್ಲ ಅಂದರೆ ಯಾರು ಕಲಿಯ ಸರ್. ಇದು ನನ್ನ ನನ್ನ ಮಗನೇ ಆಗಲಿ ಸರ್, ಸಿನಿಮಾದಲ್ಲಿ ಇಷ್ಟೇ ಸರ್. ಸಿನಿಮಾದಲ್ಲಿ ಸರ್ ಇವತ್ತು ಆ ಥರ ಮಾಡಂಗಿದ್ರೆ ಇವತ್ತು ನಿರ್ಮಾಪಕರು ರೋಡಲ್ಲ ಅವ್ರು ಸರ್, ನಮ್ಮ ಕನ್ನಡ ಚಿತ್ರದ ನಿರ್ಮಾಪಕರು ರೋಡ್ ಬಂದ್ಬಿಟ್ಟವ್ರು ಸರ್, ಒಬ್ಬರು ಇಲ್ಲ ಸರ್. ಮಾಡಿ ಸರ್, ಮಾಡ್ಬೇಕು ಸರ್, ಮಾಡ್ದಾನೆ ಉಳ್ಕೊಳ್ಳ ಸರ್. ಅದೇ ಹಳೆ ಸಿನಿಮಾ ನಿರ್ಮಾಪಕರು, ಹಳೆ ಕಲಾವಿದರುಗಳು ಇಷ್ಟು ಮಾಡಿಕೊಟ್ಟಾರೆ, ಮಾಡಬೇಕು ಇವರೆಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.